ಮಕ್ಕಳೇ, ಸ್ವಲ್ಪ ಗ್ಯಾಪ್ ಆಗೋಯ್ತು, ಎರಡು ವಾರ ಆಗೋಯ್ತು. ಇನ್ನು ನಾವು ಸ್ವಲ್ಪ ಬೇಗ ಆಗಿ ಹೋಗಬೇಕಾಗುತ್ತೆ, ಯಾಕೆ ಅಂತ ಹೇಳಿದ್ರೆ ನಮಗೆ ಮಿಡ್ ಟರ್ಮ್ ಬರ್ತಾ ಇದೆ. ಈಗ ಅಪವರ್ತನ ವಿಧಾನದಿಂದ ಒಂದು ವರ್ಗ ಸಮೀಕರಣವನ್ನು ಬಿಡಿಸುವುದು. ಮಕ್ಕಳೇ, ವರ್ಗ ಸಮೀಕರಣ ಬಿಡಿಸುವಾಗ ಇಲ್ಲಿ ಮೂಲಗಳು ಅಂತ ಕೊಟ್ಟಿದ್ದಾರೆ, ರೂಟ್ಸ್ ಅಂತ ಕೊಟ್ಟಿರ್ತಾರೆ. ಝೀರೋಸ್ ಆಫ್ ಪಾಲಿನಾಮಿಯಲ್ ಎಲ್ಲಿ ಕಲ್ತಿದ್ದೀರಾ? ಬಹುಪದೋಕ್ತಿಯಲ್ಲಿ, ಪಾಲಿನಾಮಿಯಲ್ ಅಲ್ಲಿ ಪಾಠದಲ್ಲಿ ಇದು ಕಲ್ತಿದ್ದೀರಾ ಮಕ್ಕಳೇ. ಇಲ್ಲಿ ವರ್ಗ ವರ್ಗ ಅಪವರ್ತನ ವಿಧಾನ, ಫ್ಯಾಕ್ಟರೈಸಿಂಗ್ ಮೆಥಡ್ ಅಂತ ಕೊಟ್ಟಿರ್ತಾರೆ. ಸೇಮ್, ಎರಡು ಸೇಮ್. ಅರ್ಥಾದ್ರೆ ನೀವೇನು ಪಾಲಿನಾಮಿಸ್ ಪಠ, ಪಾಲಿನಾಮಿಯಲ್ಸ್ ಅಂತ ಹೇಳೋದು ಎರಡನೇ ಪಾಠ ಬಹುಪದೋಕ್ತಿಗಳು. ಅದರಲ್ಲಿ ನೀವು ಹೇಗೆ ಶೂನ್ಯತೆಗಳನ್ನು ಕಂಡುಹಿಡಿತೀರಾ ಅಥವಾ ಝೀರೋಸ್ ಆಫ್ ಪಾಲಿನಾಮಿಯಲ್ ಕಂಡುಹಿಡಿತೀರೋ ಅದೇ ಥರ ಇಲ್ಲಿ ಸಹ ಕಂಡುಹಿಡಿಯೋದು. ಇಲ್ಲಿ ಮಾತ್ರ ಅದಕ್ಕೆ ಹೆಸರು ಚೇಂಜ್, ಮೂಲಗಳು ಅಂತ ಕನ್ನಡದಲ್ಲಿ ಹೇಳ್ತಾರೆ, ಇಂಗ್ಲಿಷ್ನಲ್ಲಿ ರೂಟ್ಸ್ ಅಂತ ಹೇಳ್ತಾರೆ. ಬಟ್ ಮೆಥಡ್ is ಇಂಪಾ ಸೇಮ್. ಈಗ ಮೊದಲನೇ ಉದಾಹರಣೆ ಏನು ಕೊಟ್ಟಿದ್ದಾರೆ ಅಂದರೆ, ಅಪವರ್ತನಾ ವಿಧಾನದಿಂದ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಐದು ಎಕ್ಸ್ ಪ್ಲಸ್ ಮೂರು ಈಕ್ವಲ್ ಟು ಝೀರೋ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಅಲ್ಲಿ ಏನು ಕೇಳ್ತಿದ್ರು? ಶೂನ್ಯತೆಗಳನ್ನು ಕಂಡುಹಿಡಿಯಿರಿ, find the zeros of polynomial ಅಂತ ಕೇಳ್ತಾ ಇದ್ರು. ಈಗ ಇದು ಏನು ಮಾಡಬೇಕಂದ್ರೆ ಮಧ್ಯಪದ ತಗೊಳ್ಬೇಕು ಮಕ್ಕಳೇ. ಮಿಡಲ್ ಟರ್ಮ್ ಯಾವುದಿದೆ ಅದನ್ನು ಸ್ಪ್ಲಿಟ್ಟಿಂಗ್ ಸ್ಪ್ಲಿಟ್ಟಿಂಗ್ ಮೆಥಡ್ ಅಥವಾ ಬಹು ಮಧ್ಯಪದವನ್ನು ವಿಭಜಿಸುವ ಮೂಲಕ ಕಂಡುಹಿಡಿಯೋದು. ಇಲ್ಲಿ ಮೈನಸ್ ಐದು ಎಕ್ಸ್ ಅಂತಿದೆ. ಐದು ಎಕ್ಸ್ ಅನ್ನ ನೀವೇನು ಮಾಡಬೇಕಾಗುತ್ತೆ? ಸ್ಪ್ಲಿಟ್ ಮಾಡಬೇಕಾಗುತ್ತೆ. ಮೊದಲು ಮೊದಲ ಪದ ಮತ್ತು ಕೊನೆಯ ಪದವನ್ನು, ಫಸ್ಟ್ ಮತ್ತು ಲಾಸ್ಟ್ ಇರೋದನ್ನ ಇಂಟು ಮಾಡ್ಕೊಳ್ಳಿ. ತ್ರೀ ಟೂ ಝ ಎಷ್ಟಾಗುತ್ತೆ? ಆರು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಈಗ ಇದನ್ನು ಬುಕ್ಕಲ್ಲಿ ಮಾಡೋಣ. ಆಗ ಕ್ವಶನ್ ಇರೋದು ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಐದು ಎಕ್ಸ್ ಪ್ಲಸ್ ಮೂರು ಈಕ್ವಲ್ ಟು ಝೀರೋ. ಏನು ಮಾಡಬೇಕು? ಇದೇ ಎರಡನ್ನು ಫಸ್ಟ್ ಗುಣಿಸ್ಕೊಳ್ಬೇಕು. ಆಗ ನಿಮಗೆ ಆರು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಓಕೆನಾ? ಈಗ ನಾವೇನು ಮಾಡಬೇಕು? ಈ ಟರ್ಮನ್ನು, ಮಿಡಲ್ ಟರ್ಮನ್ನು, ಮಧ್ಯದ ಪದವನ್ನು ಏನು ಮಾಡಬೇಕು? ಸ್ಪ್ಲಿಟ್ ಮಾಡಬೇಕು. ಸ್ಪ್ಲಿಟ್ ಮಾಡೋದು ಅಂತ ಹೇಳಿದ್ರೆ ಎರಡು ನಂಬರ್ ಆಗಿ ಡಿವೈಡ್ ಮಾಡಿ. ಹೇಗೆ ನೋಡಿ, ಗುಣಿಸಿದಾಗ ನಮಗೆ ಆರು ಬರಬೇಕು. ಆಗ ತ್ರೀ ಎಕ್ಸ್ ಮತ್ತು ಟೂ ಎಕ್ಸ್, ತ್ರೀ ಟೂ ಝ ಸಿಕ್ಸ್, ಮೂರೆರಡ್ಲಿ ಆರು, ಮೂರು ಮತ್ತು ಎರಡನ್ನು ಕೂಡಿಸಿದಾಗ ಐದು ಬರುತ್ತೆ. ಆದರೆ ಇಲ್ಲಿ ನನಗೆ ಮೈನಸ್ ಐದಿದೆ. ಆಗ ನಾನೇನು ಮಾಡಬೇಕಾಗುತ್ತೆ? ಇಲ್ಲಿನೂ ಮೈನಸ್ ಹಾಕಬೇಕಾಗುತ್ತೆ, ಇಲ್ಲಿನೂ ಮೈನಸ್ ಹಾಕಬೇಕಾಗುತ್ತೆ. ಇದು ಪ್ಲಸ್ ಇರೋದು ಮಕ್ಕಳೇ, ಪ್ಲಸ್ ಮೂರು ಇರೋದು. ಇದನ್ನು ನೋಡಿದ ತಕ್ಷಣ ನಾವು ಅಂಡರ್ಸ್ಟುಡ್. ನೋಡಿ, ಪ್ರಶ್ನೆಯನ್ನು ಬರಿತೀನಿ. ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಐದು ಎಕ್ಸ್ ಪ್ಲಸ್ ಮೂರು ಈಕ್ವಲ್ ಟು ಸೊನ್ನೆ. ಇಲ್ಲಿ ನೋಡಿ, ಎರಡು ಪ್ಲಸ್ ಚಿಹ್ನೆ ಇದೆ ಅಂತ ಹೇಳಿದ್ರೆ ಎರಡು ನಂಬರನ್ನು ಆ್ಯಡ್ ಮಾಡಿದಾಗ, ಕೂಡಿಸಿದಾಗ ನಮಗೆ ಮೈನಸ್ ಐದು ಎಕ್ಸ್ ಬರಬೇಕು ಅಂತ ಇದೇ ಹೇಳ್ತದೆ. ಅರ್ಥ ಆಯ್ತಲ್ವಾ? ಇಲ್ಲಿ ಮೈನಸ್ ಐದು ಎಕ್ಸ್ ಇರೋದ್ರಿಂದ ನಾನು ಮೂರೆರಡ್ಲಿ ಆರು ಬರ್ತದೆ, ಮೂರು ಮತ್ತು ಎರಡನ್ನು ಕೂಡಿಸಿದಾಗ ಐದು ಬರ್ತದೆ. ಆದರೆ ಚಿಹ್ನೆ ನನಗೆ ಏನಾಗಬೇಕು? ಮೈನಸ್ ಐದು. ಯಾಕೆಂದರೆ ಇಲ್ಲಿ ಮೈನಸ್ ಐದು ಇರೋದು, ಸೇಮ್ ಚಿಹ್ನೆ ಇರಬೇಕು. ಆಗ ಇದನ್ನು ಎರಡು ಎಕ್ಸ್ ಸ್ಕ್ವಯರನ್ನು ಹಾಗೆ ಬರಿತೀನಿ. ಈ ಮೈನಸ್ ಐದು ಎಕ್ಸ್ ಅಲ್ಲಿ ಇದ್ದಲ್ಲಿ ಏನು ಬರಿಬೇಕು? ಮೈನಸ್ ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಮೂರು, ಇದನ್ನು ಹಾಗೆ ಬರೆಯೋದು, ಈಕ್ವಲ್ ಟು ಝೀರೋ. ಇಲ್ಲಿ ಕಾಮನ್ ಏನು ತಗೊಳ್ತೀರಾ?
ಎರಡು ಅಂತ ತಗೊಳ್ತೀರಾ, ಇಲ್ಲಿ ಎಕ್ಸ್ ಅಂತ ತಗೊಳ್ತೀರಾ. ತಗೊಳ್ಳಿ, ಎಕ್ಸ್ ಅನ್ನು ಹೊರಗೆ ತೆಗೀರಿ. ಉಳಿಯೋದೇನಾಗುತ್ತೆ? ಇಲ್ಲಿ ಎರಡು ಎಕ್ಸ್ ಮೈನಸ್ ಮೂರಾಗುತ್ತೆ. ಇಲ್ಲಿ ಏನು ಬರೀತೀರೋ ಅದನ್ನೇ ಹಾಗೇ ಬರೀರಿ ಮಕ್ಕಳೇ. ಎರಡು ಎಕ್ಸ್ ಮೈನಸ್ ಮೂರು, ಇಲ್ಲಿ ಮೈನಸ್ ಒಂದು, ಮೈನಸ್ ಒಂದು ಇಂಟು ಎರಡು ಎಕ್ಸ್ ಮೈನಸ್ ಎರಡು x minus into minus plus ಒಂದು ಮೂರ್ಲಿ ಮೂರು ಬರ್ತದೆ, ಈಕ್ವಲ್ ಟು ಝೀರೋ. ಆಗ ಎರಡು ಎಕ್ಸ್ ಮೈನಸ್ ಮೂರು ಮತ್ತು ಇನ್ನೊಂದು ಎಕ್ಸ್ ಮೈನಸ್ ಒಂದು, ಯಾಕೆಂದರೆ ಬ್ರ್ಯಾಕೆಟ್ ಒಳಗಿರೋದು ಎಕ್ಸ್, ಹೊರಗಿರೋದು ಎಕ್ಸ್ ಮೈನಸ್ ಒಂದು, ಈಕ್ವಲ್ ಟು ಝೀರೋ. ಆಗ ಎರಡು ಎಕ್ಸ್ ಈಕ್ವಲ್ ಟು ಮೂರು, ಎಕ್ಸ್ is equal to ಮೂರು ಬೈ ಎರಡು, x is equal to one. ಅರ್ಥ ಆಯ್ತಲ್ವಾ? ಇಷ್ಟು ನೀವು ಮಾಡುವಂಥದ್ದು. ಇದನ್ನು ನೀವು ಕಲ್ತಿದ್ದೀರಾ, ಅಲ್ಲಿ ಝೀರೋಸ್ ಆಫ್ ಪಾಲಿನಾಮಿಯಲ್ ಅಂತ ಕಲ್ತೀರಾ ಅಥವಾ ಶೂನ್ಯತೆಗಳು ಅಂತ ಕಲ್ತಿದ್ದೀರಾ, ಇಲ್ಲಿ ಮೂಲಗಳು ಅಂತ. ನೆಕ್ಸ್ಟ್ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಮಕ್ಕಳು ಇಲ್ಲಿ ಏನು ಮಾಡಿದ್ದಾರೆ ಅಂತಂದ್ರೆ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಹತ್ರ ತಂದ್ರೆ ಸೇಮ್ ಮಕ್ಕಳೇ ಆನ್ಸರ್ ಬರುವಾಗ ನೋಡಿ ಎರಡು ಎಕ್ಸ್ ಮೈನಸ್ ಮೂರು ನಮಗೂ ಅದೇ ತಾನೇ ಬಂದಿದ್ದು, ಎರಡು ಎಕ್ಸ್ ಮೈನಸ್ ಮೂರು ಎಕ್ಸ್ ಮೈನಸ್ ಒಂದು. ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ, ಹೇಗೆ ಆಗುತ್ತಾ ಹಾಗೆ, ಹೇಗೆ ಬಂದರೂ ನಾವು ಮಾಡ್ಲಿಕ್ಕೆ ಗೊತ್ತಿರ ನೋಡಿ. ಕಲಿ ಒಂದ್ಸಲ ನಾವು ಈಜ್ಲಿಕ್ಕೆ ಕಲ್ತ್ರೆ ಎಲ್ಲಿ ಬೇಕಾದರೂ ಹೋಗಿ ಈಜ್ತೀವಲ್ವಾ, ಹ್ಞೂ ಅದೇ ಥರ. ಓಕೆನಾ? ಈಗ ಎಕ್ಸ್ is equal to ಮೂರು ಮೂರು ಬೈ ಎರಡು, ಎಕ್ಸ್ is equal to ಒಂದು ಅಂತ ನಮಗೆ ಸಿಕ್ಕಿದೆ. ಅದೇ ಅದರ ಮೂಲಗಳು. ಮೂಲಗಳು ಅಂತ ಹೇಳಿದ್ರೆ ಶೂನ್ಯತೆ ಸೇಮ್. ಓಕೆ, ಈಗ ನೆಕ್ಸ್ಟ್ ಉದಾಹರಣೆ ಕೊಟ್ಟಿದ್ದಾರೆ ಆರು x square minus x minus ಎರಡು ಈಕ್ವಲ್ ಟು ಜೀರೋ. ಈಗ ಆರು ಎರಡ್ಲಿ ಎಷ್ಟು ಬರ್ತದೆ? ಹನ್ನೆರಡು ಬರ್ತದೆ. ಈಗ ಮೈನಸ್ ಎಕ್ಸ್ ಬರಬೇಕು. ಇಲ್ಲಿ ಯಾವ ಸೈನ್ ಇದೆ, ಯಾವ ಚಿಹ್ನೆ ಇದೆ? ಮೈನಸ್ ಇದೆ. ಮೈನಸ್ ಇದೆ ಅಂತ ಹೇಳಿದ್ರೆ ಕಳಿಬೇಕು. ಎರಡು ಸಂಖ್ಯೆಯನ್ನು ಕಳೆದಾಗ ನಮಗೆ ಎಷ್ಟು ಬರುತ್ತೆ? ಮಧ್ಯದ ಸಂಖ್ಯೆ ಬರ್ತದೆ. ಯಾವುದು? ನಾಲ್ಕು ಮತ್ತು ಮೂರು. ನಾಲ್ಕು ಮೂರ್ಲಿ ಹನ್ನೆರಡು ಬರ್ತದೆ. ಇಲ್ಲಿ ಯಾವುದರ ಹಿಂದೆ ಮೈನಸ್ ಹಾಕಬೇಕು? ಇಲ್ಲಿ ದೊಡ್ಡ ಸಂಖ್ಯೆಯ ಹಿಂದೆ ಮೈನಸ್ ಹಾಕಬೇಕು, ಇಲ್ಲಿ ಚಿಕ್ಕ ಸಂಖ್ಯೆ ಹಿಂದೆ ಪ್ಲಸ್ ಹಾಕಬೇಕು. ಆಗ ನೋಡಿ ಇಲ್ಲಿ ಆರು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್. ಆಗ ನಾಲ್ಕು ಎಕ್ಸ್ ಇಂದ ಮೂರು ಎಕ್ಸ್ ಅನ್ನು ಕಳೆದಾಗ ನಮಗೆ ಮೈನಸ್ ಒಂದು ಎಕ್ಸ್ ಬರ್ತದೆ. ಇದನ್ನು ಯಾಕೆ ಹೀಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಾಮಾನ್ಯ ತೆಗಿಲಿಕ್ಕೆ ಈಸಿ ಆಗಲಿ, ಮೇಲಿನ ಲೆಕ್ಕನೂ ಅಷ್ಟೇ ಸಾಮಾನ್ಯ ತೆಗಿಲಿಕ್ಕೆ ಈಸಿ ಆಗಲಿ ಅಂತ ಹತ್ರ ಆರು ಎಕ್ಸ್ ಸ್ಕ್ವೇರ್ ಪಕ್ಕನೆ ಮೂರು ಎಕ್ಸ್ ಬರ್ತದೆ. ಯಾಕೆಂದ್ರೆ ಮೂರು ಮತ್ತೆ ಆರು ಒಂದೇ ಮಗ್ಗಿಲಿ ಹೋಗುತ್ತಲ್ಲ, ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು, three one za three two za, common ತೆಗಿಲಿಕ್ಕೆ ಈಸಿ ಆಗಲಿ ಅಂತ ಈ ರೀತಿ ಅರೇಂಜ್ ಮಾಡ್ಕೊಂಡಿದ್ದಾರೆ. ಇಲ್ಲಿನೂ ಅಷ್ಟೇ, ನೀವು ಹೇಗೆ ಬೇಕಾದರೂ ಮಾಡ್ಬೋದು, ನಿಮಗೆ ಆನ್ಸರ್ ಮಾತ್ರ ಸೇಮ್ ಬರುತ್ತೆ. ಓಕೆನಾ? ಈಗ six x square plus three x minus four x minus two, ಇದನ್ನು ಮಾತ್ರ ನೀವು ಚೇಂಜ್ ಮಾಡಿದ್ರಿ. ಮೈನಸ್ ಎಕ್ಸ್ ಇದ್ದ ಜಾಗದಲ್ಲಿ plus three x minus four x ಅಂತ ಬರೆದ್ರಿ, ಮೈನಸ್ ಟೂ ಅನ್ನು ಹಾಗೆ ಬರೆದ್ರಿ. ಇಲ್ಲಿ ತ್ರೀ ಮತ್ತು ತ್ರೀ ಎಕ್ಸ್ ಅನ್ನು ಕಾಮನ್ ತೆಗೆ, ಯಾಕೆಂದ್ರೆ ತ್ರೀ ಟೂ ಝ ತ್ರೀ ಒನ್ ಝ, ಮೂರೆರಡ್ಲಿ ಮೂರು ಒಂದ್ಲಿ, ಸೊ ಮೂರನ್ನು ಹೊರಗೆ ತೆಗೆದೆ, ಎಕ್ಸ್ ಎಲ್ ಎರಡು ಕಡೆನೂ ಇರುತ್ತೆ, ಎಕ್ಸ್ ಅನ್ನು ಹೊರಗೆ ತೆಗೆದೆ. ಆಗ ಎರಡು ಎಕ್ಸ್ ಪ್ಲಸ್ ಒಂದು, ಇದನ್ನು ಏನು ಬರೀತೀರೋ ಅದನ್ನು ಹೀಗೆ ಬರೀರಿ. ಇಲ್ಲಿ ಮೈನಸ್ ಎರಡು, ಯಾಕೆಂದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಎರಡು ಎರಡ್ಲಿ ನಾಲ್ಕು ಎಕ್ಸ್, ಈ ಮೇಲಿರೋದು ಬರ್ಬೇಕು ಮಕ್ಕಳು, ಇಲ್ಲಿ ಗುಣಿಸಿದ್ರಾಗ ಮೇಲೇದು ಬರಬೇಕು, ಮೈನಸ್ ಇಂಟು ಪ್ಲಸ್ ಮೈನಸ್ ಎರಡು ಒಂದ್ಲಿ ಎರಡು. ಈಗ ಬ್ರ್ಯಾಕೆಟ್ ಹೊರಗಿರುವಂಥದ್ದು ಮೂರು ಎಕ್ಸ್ ಮೈನಸ್ ಎರಡನ್ನು ಬರಿತಾ ಇದ್ದೀನಿ. ಇದು ಎರಡು ಸಲ ಇದೆ, ಎರಡು ಎಕ್ಸ್ ಪ್ಲಸ್ ಒಂದು, ಅದನ್ನು ಒಂದು ಸಲ ಬರಿತೀನಿ. ಆಗ ಮೂರು ಎಕ್ಸ್ ಮೈನಸ್ ಎರಡು equal to zero, x is equal to minus ಇದ್ದಿದ್ದು ಪ್ಲಸ್ ಆಗುತ್ತೆ ಎರಡು, ಈ ಮೂರನ್ನು ಕೆಳಗೆ ಬರಿತೀವಿ. ಇಲ್ಲಿ ಎರಡು x is equal to minus ಒಂದಾಗುತ್ತೆ, equal to ಇಂದ ಆಚೆಗೆ ಹೋಗುವಾಗ ಪ್ಲಸ್ ಒಂದು ಏನಾಗುತ್ತೆ, ಮೈನಸ್ ಒಂದಾಗುತ್ತೆ, ಇದನ್ನು ಕೆಳಗೆ ಬರಿತೀರಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದರ ಮೂಲ ಯಾವುದು? ಎಕ್ಸ್ is equal to ಎರಡು ಬೈ ಮೂರು ಅಥವಾ x is equal to minus ಒಂದು ಬೈ ಎರಡು. ಈಗ ನಾನು ರೂಟ್ ಮೂರು ಇಂಟು ರೂಟ್ ಮೂರು ಬರಿತೀನಿ. ಆಗೇನಾಗುತ್ತೆ, ರೂಟ್ ಮೂರು ರೂಟ್ ಮೂರು ಹೋಲ್ ಸ್ಕ್ವಯರ್ ಆಗುತ್ತೆ. ಆಗ ಸ್ಕ್ವಯರ್ ಮತ್ತು ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆಗ ನಾನೇನು ಮಾಡ್ಬೋದು? ಈಸಿಯಾಗಿ ನನಗೇನು ಮೇಲೆ ಇತ್ತೋ ಅದೇ ಬರುತ್ತೆ ಆನ್ಸರ್. ಆಗ ನಾನು ರೂಟ್ ಮೂರು ಇಲ್ಲಿದೆ, ಎಕ್ಸ್ ಸ್ಕ್ವಯರ್ ಇಲ್ಲಿದೆ, ಇಲ್ಲಿನೂ ಎಕ್ಸ್ ಇದೆ. ಆಗ ನಾನು ಏನು ಮಾಡ್ತೀನಿ, ರೂಟ್ ಮೂರು ಇಲ್ಲಿದ್ದು ರೂಟ್ ಮೂರು ಇಲ್ಲಿದ್ದು ರೂಟ್ ಮೂರನ್ನು ಹೊರಗೆ ತೆಗಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ರೂಟ್ ಆರು ಎಕ್ಸ್ ಪ್ಲಸ್ ಎರಡು ಅಲ್ವಾ? ಇದು ಅವ್ರು ಕೊಟ್ಟಿರುವಂತಹ ಪ್ರಶ್ನೆ. ಈಗ ನಾವೇನು ಮಾಡಬೇಕು? ಫಸ್ಟು ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸ್ಬೇಕು. ಆಗ ಎಷ್ಟಾಗುತ್ತೆ? ಆರಾಗುತ್ತೆ. ನನಗೆ ಆರು ಬರಬೇಕು. ಆರು ಬರಬೇಕು ಅಂದರೆ ಇಲ್ಲಿ ರೂಟ್ ಆರು ಇರೋದು. ನಾನೇನು ಮಾಡ್ತೀನಿ, ರೂಟ್ ಆರು ಇಂಟು ರೂಟ್ ಆರು ಅಂತ ತಗೊಳ್ತೀನಿ. ಆಗ ರೂಟ್ ಆರು ಹೋಲ್ ಸ್ಕ್ವಯರ್ ಆಯಿತು. ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ಆರೇ ಬರುತ್ತೆ ತಾನೆ. ಇಲ್ಲಿ ನನಗೆ ಮೈನಸ್ ಎರಡು ರೂಟ್ ಅಂತಿದೆ. ಆಗ ಇದಕ್ಕೂ ಮೈನಸ್ ಹಾಕ್ತೀನಿ, ಇದಕ್ಕೂ ಮೈನಸ್ ಹಾಕ್ತೀನಿ. ಆಗ ಎರಡೂ ಅದೇ ಥರ ಮೈನಸ್ ಮೈನಸ್ ಅಂತ ಇರೋದ್ರಿಂದ ಅದನ್ನು ಕೂಡಿಸ್ಬೇಕು. ಆಗ ಮೈನಸ್ ಎರಡು ರೂಟ್ ಆರು ಬರ್ತದೆ. ಓಕೆನಾ? ಈಗ ಈ ಮೂರು ಎಕ್ಸ್ ಸ್ಕ್ವಯರ್ನ ನಾನು ಏನು ಮಾಡ್ತೀನಿ, ರೂಟ್ ಮೂರು ಇಂಟು ರೂಟ್ ಮೂರು ಅಂತ ಬರಿತೀನಿ. ಈಗ ರೂಟ್ ಮೂರು ಇಂಟು ರೂಟ್ ಮೂರು ಏನಾಯಿತು? ರೂಟ್ ಮೂರು ಹೋಲ್ ಸ್ಕ್ವಯರ್, ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ಮೂರು ಬರ್ತದೆ ತಾನೆ. ಆಗ ಇದನ್ನು ಜಸ್ಟ್ ನನಗೆ ಆನ್ಸರ್ ಬರಲಿ ಅಂತ ಹೇಳೋದಕ್ಕೋಸ್ಕರ ಈ ರೀತಿ ಅರೇಂಜ್ಮೆಂಟ್, ರೂಟ್ ಮೂರು ಇಂಟು ರೂಟ್ ಮೂರು into x square minus root ಮೂರೆರಡಲಿ ಆರು ಅಲ್ವಾ ಇದು? ಈ ಎರಡನ್ನ ರೂಟ್ ಮೂರು, ಇಲ್ಲಿ ರೂಟ್ ಆರು ರೂಟ್ ಆರು ಅಂತ ಸ್ಪ್ಲಿಟ್ ಮಾಡಿ ಬರ್ತೀನಿ. ರೂಟ್ ಮೂರು ಇಂಟು ರೂಟ್ ಎರಡು ಇಂಟು ಎಕ್ಸ್ ರೂಟ್, ಇದನ್ನು ಗುಣಿಸಿದಾಗ ಎಷ್ಟು ಬರ್ತದೆ? ಮೂರೆರಡಲಿ ಆರು ಬರ್ತಲ್ಲ, ಹಾಂ ಸೇಮ್ ಬರುತ್ತಲ್ವ, ಇಲ್ಲೇ ಇರುತ್ತೆ. ಮೈನಸ್ ಪುನಃ ಅದನ್ನೇ ಬರ್ತೀನಿ, ರೂಟ್ ಮೂರು ಇಂಟು ಸ್ಪ್ಲಿಟ್ ಮಾಡಲಿಕ್ಕೆ ಗೊತ್ತಾಗೋದಲ್ವಾ, ಇದನ್ನು ಸ್ಪ್ಲಿಟ್ ಮಾಡ್ಕೋಬೇಕು. ರೂಟ್ ಆರು ಅಂತ ಫಸ್ಟ್ ಬರ್ಕೊಂಡು ಆಮೇಲೆ ಇದನ್ನು ಹೀಗೆ ಬರ್ಕೊಳ್ಳಿ, ರೂಟ್ ಮೂರು ಇಂಟು ರೂಟ್ ಎರಡು ಎಕ್ಸ್ ಪ್ಲಸ್ ಎರಡು. ಇಲ್ಲಿ ರೂಟ್ ಮೂರು ಇದೆರಡನ್ನು ತೊಗೊಳ್ಳೋಣ ಫಸ್ಟು. ಆಗ ರೂಟ್ ಮೂರು ಇಲ್ಲಿ ಎರಡು ಕಡೆಯೂ ಸಾಮಾನ್ಯ, ಅದನ್ನು ಬರ್ಕೊಳ್ತೀನಿ. ಎಕ್ಸ್ ಸಾಮಾನ್ಯ, ಇಲ್ಲಿ ಉಳ್ಕೊಳ್ಳೋದು ರೂಟ್ ಮೂರು ಮೈನಸ್ ರೂಟ್ ಎರಡು, ಇಲ್ಲಿ ಎಕ್ಸ್ ಉಳ್ಕೊಂಡಿದೆ, ರೂಟ್ ಮೂರು ಎಕ್ಸ್ ಮೈನಸ್ ರೂಟ್ ಎರಡು. ಇಲ್ಲಿ ಇದನ್ನು ತಗೊಂಡಾಗ ಇಲ್ಲಿ ಏನು ತಗೊಳ್ತೀರಾ ಅದನ್ನು ಹಾಗೆ ಬರೀರಿ ಮಕ್ಕಳೇ, ರೂಟ್ ಮೂರು ಎಕ್ಸ್ ಮೈನಸ್ ರೂಟ್ ಎರಡು. ಇಲ್ಲಿ ಹೊರಗೆ ಯಾವ್ದು ತೊಗೊಳ್ಬೇಕು? ರೂಟ್ ಮೂರು ಇದೆ, ಆಗ ಇಲ್ಲಿ ನಾವು ರೂಟ್ ಎರಡನ್ನು ತೊಗೊಳ್ತೀವಿ. ಎಂತಹ ರೂಟ್ ಎರಡು ತೊಗೊಳ್ತೀರಾ? ಮೈನಸ್, ಯಾಕಂದರೆ ಇಲ್ಲಿ ಮೈನಸ್ ಇದೆ, ಆಗ ಮೈನಸನ್ನು ತೊಗೊಳ್ತೀವಿ. ಆಗ ಬ್ರ್ಯಾಕೆಟ್ ಒಳಗೆ ರೂಟ್ ಮೂರು ಇಂಟು ಎಕ್ಸ್ ಮೈನಸ್ ರೂಟ್ ಎರಡನ್ನು ಒಂದು ಸಲ ಬರೀತೀರಿ, ಯಾಕೆಂದರೆ ಇಲ್ಲೊಂದು ಸಲ ಇದೆ ಇಲ್ಲೊಂದು ಸಲ ಇದೆ. ಆಗ ರೂಟ್ ಮೂರು ಎಕ್ಸ್ ಮೈನಸ್ ರೂಟ್ ಎರಡು. ಇನ್ನು ಬ್ರ್ಯಾಕೆಟಿಂದ ಹೊರಗಿರೋದು ರೂಟ್ ಮೂರು ಇಂಟು ಎಕ್ಸ್ ಮೈನಸ್ ರೂಟ್ ಎರಡು. ಸೇಮ್ ಬಂದಿದೆ ಅಲ್ವಾ? ಸೇಮ್ ಬಂದಾಗ ಈಕ್ವಲ್ ಟು ಏನು ಬರೀತೀರಾ? ಝೀರೋ ಬರೀತೀರಾ. X is equal to root ಎರಡು, ಮೈನಸ್ ಇದ್ದಿದ್ದು ಪ್ಲಸ್ ಆಗುತ್ತೆ, ಬೈ ರೂಟ್ ಮೂರು. ಇಲ್ಲೂ ಅಷ್ಟೇ x is equal to root ಎರಡು ಬೈ ರೂಟ್ ಮೂರು. ಇದನ್ನೇ ಇಲ್ಲಿ ಕೊಟ್ಟಿರೋದು. ಓಕೆ, ರೂಟ್ ಎರಡು ಅಥವಾ ಒಂದೇ ಸಲ ರೂಟ್ ಎರಡು ಬೈ ಮೂರು ಅಂತ ಬೇಕಾದರೂ ಬರಿಬೋದು.
ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಈಗ ವಿಭಾಗ ನಾಲ್ಕು ಪಾಯಿಂಟ್ ಒಂದರಲ್ಲಿ ಚರ್ಚಿಸಲಾದ ಪ್ರಾರ್ಥನಾ ಮಂದಿರದ ಉದ್ದಾಗಲ, ನಾವು ಅದನ್ನು ಉದ್ದಾಗಲವನ್ನು ತಗೊಂಡಿದ್ದೀವಲ್ವ, ಅಗಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಲ್ಲಿ ನಮಗೆ ಈ ರೀತಿಯ ಸಮೀಕರಣ ಬಂದಿದ್ದು ಮಕ್ಕಳು, ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ನಾ ಎಕ್ಸ್ ಮೈನಸ್ ಮುನ್ನೂರು ಈಕ್ವಲ್ ಟು ಸೊನ್ನೆ ಅಂತ ಒಂದು ಸಮೀಕರಣ ಬಂದಿತ್ತು. ಈಗ ನಾವೇನು ಮಾಡಬೇಕು, ಇದನ್ನು ಮತ್ತೆ ಇದನ್ನು ಗುಣಿಸ್ಕೋಬೇಕಾಗಿ ಎಷ್ಟಾಗುತ್ತೆ, ಆರುನೂರು ಎಕ್ಸ್ ಸ್ಕ್ವಯರ್ ಆಗುತ್ತೆ ಅಲ್ವಾ, ಆರುನೂರು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಈಗ ಇದನ್ನು ಮಧ್ಯದ ಪದವನ್ನು ಏನು ಮಾಡಬೇಕು, ನಾವು ಭಾಗ ಮಾಡಬೇಕು. ಏನು ಮಾಡಬೇಕು, ಯಾವ ಕ್ರಿಯೆ ಮಾಡಬೇಕು, ಇಲ್ಲಿ ನೋಡಿ ಏನು ಮಾಡಬೇಕು, ಪ್ಲಸ್ ಮಾಡಬೇಕಾ ಮೈನಸ್ ಮಾಡಬೇಕಾ? ಮೈನಸ್ ಚಿಹ್ನೆ ಇರೋದು ಮೈನಸ್ ಮಾಡಬೇಕು. ಆಗ ಎರಡು ನಂಬರ್ನ ಮೈನಸ್ ಮಾಡಿದ್ರೆ ನನಗೆ ಎಕ್ಸ್ ಬರ್ತದೆ. ಈ ಥರ ಜಾಸ್ತಿ ದೊಡ್ಡ ನಂಬರ್ ಬಂದಾಗ ಮಕ್ಕಳೇ ನಿಮಗೆ ಏನು ಮಾಡಲಿಕ್ಕೆ ಸಣ್ಣ ಸಡನ್ನಾಗಿ ಮಗ್ಗಿ ಹೇಳ್ಕೊಂಡು ಮಾಡಲಿಕ್ಕಾಗಲ್ಲ. ಆಗ ನೀವು ಈ ರೀತಿ ಲಾಸ ಕಂಡು ಹಿಡಿತೀರಲ್ವ, ಎಲ್ ಸಿ ಎಮ್ ಕಂಡು ಹಿಡಿತೀರ, ಆ ರೀತಿ ಮಾಡ್ಕೊಂಡು ಹೋಗಿ. ನೋಡಿ, ಎರಡು ಮೂರ್ಲಿ ಆರು, ಈ ಸೊನ್ನೆನ ಹಾಗೆ ಬರೀತೀರ, ಓಕೆನಾ. ನೆಕ್ಸ್ಟ್ ಏನು ಯಾವ ಮಗ್ಗಿಲಿ, ಪುನಃ ಎರಡರಲ್ಲಿ ಎರಡು ಒಂದ್ಲಿ ಎರಡು, ಎಷ್ಟು ಉಳ್ಕೊಳ್ತಿಲಿ, ಒಂದು ಉಳ್ಕೊಳ್ತು. ಎರಡು ಐದ್ಲಿ ಹತ್ತು, ಪುನಃ ಹತ್ತು, ಪುನಃ ಎರಡನೇ ಮಗ್ಗಿಲೆ ಎರಡು ಏಳ್ಲಿ ಹದಿನಾಲ್ಕು, ಒಂದು, ಎರಡು ಐದ್ಲಿ ಹತ್ತು. ಈಗ ಐದನೇ ಮಗ್ಗಿಲಿ ಐದೆಷ್ಟ್ಲಿ, ಐದು ಒಂದ್ಲಿ ಐದು, ಐದು ಐದ್ಲಿ ಇಪ್ಪತ್ತೈದು, ಪುನಃ ಐದು ಮೂರ್ಲಿ ಹದಿನೈದು. ಈಗ ಈ ನಂಬರ್ಸ್ ಜೊತೆ ನಾವು ಆಟ ಆಡ್ಬಿಟ್ಟು ನಮ್ಗೆ ಏನು ತರಬೇಕು, ಡಿಫ್ರೆ ವ್ಯತ್ಯಾಸ ಎಷ್ಟು ಬರಬೇಕು, ಒಂದು ಬರಬೇಕು. ಪ್ರಶ್ನೆ ಏನಿರೋದಲ್ಲಿ ಎಕ್ಸ್ ಸ್ಕ್ವಯರ್ ಎರಡು x square plus x minus ಮುನ್ನೂರು ಅಲ್ವಾ, ಮೈನಸ್ ಮುನ್ನೂರು ಈಕ್ವಲ್ ಟು ಸೊನ್ನೆ ಅಂತ ಇದೆ. ಈಗ ನೀವೇನು ಮಾಡ್ತೀರಾ, ಇದರಲ್ಲಿ ಆಟ ನಿಮಗೆ ಆಯಿತಾ. ಈಗ ಐದೈದ್ಲಿ ಇಪ್ಪತ್ತೈದು ಬಂತು, ಒಂದು ಕಡೆ ಇಪ್ಪತ್ತೈದು ಅಂತ ತಿಳ್ಕೊಳ್ಳೋಣ. ಮೂರೆರಡ್ಲಿ ಆರು, ಆರೆರಡ್ಲಿ ಹನ್ನೆರಡು, ಹನ್ನೆರಡೆರಡ್ಲಿ ಇಪ್ಪತ್ನಾಲ್ಕು. ನೋಡಿ, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ವ್ಯತ್ಯಾಸ ಒಂದಲ್ವಾ. ಆಗ ನಾವು ಇಪ್ಪತ್ತೈದು ಇಪ್ಪತ್ನಾಲ್ಕು ಅಂತ ಮಾಡ್ಬೋದಾ? ಇಲ್ಲಿ ಏನು ಮಾಡಬೇಕು ಅಂತ ಕೊಟ್ಟಿದ್ರೆ ಮೈನಸ್ ಮಾಡಬೇಕು. ಇಲ್ಲಿ ಏನಿದೆ, ಪ್ಲಸ್ ಇದೆ. ಪ್ಲಸ್ ಇದೆ ಅಂತ ಹೇಳಿದಾಗ ನಾವು ದೊಡ್ಡ ನಂಬರಿಗೆ ಏನು ಹಾಕಬೇಕಾಗುತ್ತೆ, ಪ್ಲಸ್ ಹಾಕಬೇಕಾಗುತ್ತೆ. ದೊಡ್ಡ ನಂಬರಿಗೆ ಪ್ಲಸ್ ಹಾಕಬೇಕಾಗುತ್ತೆ, ಚಿಕ್ಕ ನಂಬರಿಗೆ ಮೈನಸ್ ಹಾಕಬೇಕಾಗುತ್ತೆ. ಆಗ ಇದನ್ನು ಹೀಗೆ ಬರ್ಕೊಳ್ತೀರಾ, ಆರುನೂರು ಇಲ್ಲಿ ಪ್ಲಸ್ ಇಪ್ಪತ್ತೈದು ಎಕ್ಸ್, ಇದು ಮೈನಸ್ ಇಪ್ಪತ್ನಾಲ್ಕು ಎಕ್ಸ್. ಸೊ ನಾವೇನು ಮಾಡ್ತೀವಿ, ಇದನ್ನು ಎಕ್ಸ್ ಸ್ಕ್ವಯರ್ ಮಧ್ಯದ ಪದವನ್ನು ಮಿಡ್ ಟರ್ಮನ್ನು ಏನು ಮಾಡ್ತೀವಿ, ಇಪ್ಪತ್ತ ಐದು ಎಕ್ಸ್ ಮೈನಸ್ ಇಪ್ಪತ್ನಾಲ್ಕು ಎಕ್ಸ್ ಮೈನಸ್ ಮುನ್ನೂರು ಈಕ್ವಲ್ ಟು ಝೀರೋ ಅಂತ ಬರಿತೀವಿ. ಇದಿಷ್ಟು ಅರ್ಥ ಆಯ್ತಲ್ಲ ಮಕ್ಕಳು, ಇದನ್ನು ಹೇಗೆ ಮಾಡಬೇಕು ಅಂತ. ಈ ರೀತಿ ದೊಡ್ಡದು ಕೊಟ್ಟಾಗ ಈ ರೀತಿ ನಂಬರ್ಸ್ ಜೊತೆ ಆಟ ಆಡ್ಕೊಳ್ಳೋದು. ಇದು ಫಸ್ಟ್ ಇದೆರಡನ್ನ ಜೋಡಿಸ್ಕೊಳ್ಳೋದು. ಆಗಿಲ್ಲ ಅಂತ ಹೇಳಿದ್ರೆ ಪುನಃ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡಿ ಮಾಡಿ ನೋಡಬೇಕು. ನಮಗೆ ಡಿಫ್ರೆನ್ಸ್ ಬರಬೇಕಾಗಿದೆ ಎಷ್ಟು ಅಂತ ಕೊಟ್ಟಿದ್ದಾರೆ, ಒಂದು ಅಂತ ಕೊಟ್ಟಿದ್ದಾರೆ. ಆ ರೀತಿ ಮಾಡಬೇಕಾಗುತ್ತೆ. ಆಗ ನಮಗೆ ಬರುತ್ತೆ, ಇಲ್ಲಿ ನಾನು common two x square minus twenty four x, ಇಪ್ಪತ್ನಾಲ್ಕು ಎಕ್ಸ್ ಪ್ಲಸ್ ಇಪ್ಪತ್ತೈದು ಮೈನಸ್ ಮುನ್ನೂರು ಅಂತಿದೆ. ಎರಡು ಎಕ್ಸನ್ನು ಹೊರಗೆ ತೆಗಿತೀನಿ, ಉಳ್ಕೊಳ್ಳೋದು ಎಕ್ಸ್. ಏಕೆ ಅಂತ ಹೇಳಿದ್ರೆ ಎಕ್ಸ್ ಉಳ್ಕೊಳ್ಳುತ್ತಿಲ್ಲಿ, ಮೈನಸ್ ಎರಡು ಎಷ್ಟಲಿ ಹನ್ ಇಪ್ಪತ್ನಾಲ್ಕು, ಎರಡು ಹನ್ನೆರಡು ಇಪ್ಪತ್ನಾಲ್ಕು. ಇದೇನು ಬರೆದಿದ್ರು ಅದನ್ನೇ ಇಲ್ಲಿ ಬರೀರಿ ಮಕ್ಕಳೇ. ಇಪ್ಪತ್ತೈದು ಇಂಟು ಎಕ್ಸ್ ಇಪ್ಪತ್ತೈದು ಎಕ್ಸ್ ಇಪ್ಪತ್ತೈದು ಮೈನಸ್ ಹನ್ನೆರಡು ಅಂತ ಹೇಳಿದಾಗ ಗುಣಿಸಿದಾಗ ಇಪ್ಪತ್ತೈದು ಮತ್ತು ಹನ್ನೆರಡನ್ನ ಮುನ್ನೂರು ಬರ್ತದೆ. ಈಗ ಈ ಬ್ರ್ಯಾಕೆಟ್ ಒಳಗಿರುವಂಥದ್ದನ್ನು ಎಕ್ಸ್ ಮೈನಸ್ ಹನ್ನೆರಡನ್ನ ಒಂದು ಸಲ ಬರೀರಿ, ಬ್ರ್ಯಾಕೆಟ್ ಹೊರಗಿರುವಂತಹ ಟೂ ಎಕ್ಸ್ ಪ್ಲಸ್ ಇಪ್ಪತ್ತೈದು ಈಕ್ವಲ್ ಟು ಸೊನ್ನೆ, ಎಕ್ಸ್ ಮೈನಸ್ ಹನ್ನೆರಡು ಈಕ್ವಲ್ ಟು ಸೊನ್ನೆ, ಎಕ್ಸ್ is equal to ಹನ್ನೆರಡು, ಎರಡು x is equal to minus ಇಪ್ಪತ್ತೈದು ಆಗುತ್ತೆ, ಎಕ್ಸ್ is equal to ಇಪ್ಪತ್ತೈದು ಬೈ ಎರಡು, ಆಗ ಹನ್ನೆರಡು ಪಾಯಿಂಟ್ ಐದು ಬರ್ತದೆ. ಆಗ ಏನಾಗುತ್ತೆ, ಅದರಲ್ಲಿ ಪ್ರಶ್ನೆ ಕೇಳಿರುವಂಥದ್ದು ಕೊಠಡಿ ಅಗಲ ಹನ್ನೆರಡು ಮೀಟರ್ ಆಗಿರ್ತಿಲ್ಲ, ಹನ್ನೆರಡು ಮೀಟರ್ ಅಂತ. ಉದ್ದ ಎರಡಕ್ಕಿಂತ ಆಗ ಎರಡು ಇಂಟು ಹನ್ನೆರಡು ಇದಲ್ವ ಉದ್ದ ಉದ್ದದ್ದು, ಆಗ ಎರಡು ಇಂಟು ಹನ್ನೆರಡು ಪ್ಲಸ್ ಒಂದು, ಹನ್ನೆರಡು ಎರಡು ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು ಮೀಟ್ರು ಆಗಿದೆ. ಈ ರೀತಿ ಲೆಕ್ಕ ಸಿಗ್ತದೆ ಮಕ್ಕಳೇ. ಈಗ ನಾವು ಫಸ್ಟ್ ಮೇನಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಮಾಡೋಣ.
Exercise four point two equal to ಸೊನ್ನೆ. ಏನು ಮಾಡಬೇಕು? ಫಸ್ಟ್ ಟರ್ಮ್ ಇಲ್ಲಿ ಏನಿಲ್ಲ ಅಂತಂದರೆ ಒಂದು ಅಂತ ಅರ್ಥ, ಒನ್ ಅಂತ ಅರ್ಥ. ಇದನ್ನು ಮತ್ತೆ ಲಾಸ್ಟ್ ಟರ್ಮ್, ಲಾಸ್ಟ್ ಟರ್ಮ್ ಅಂದರೆ ಕೊನೆಯ ಪದ, ಮೊದಲ ಮತ್ತು ಕೊನೆಯ ಪದವನ್ನು ಗುಣಿಸ್ಕೊಳ್ಳಿ. ಆಗ ಎಷ್ಟಾಗುತ್ತೆ? ಒಂದು ಹತ್ತಲಿ ಹತ್ತು, ಹತ್ತು ಎಕ್ಸ್ ಸ್ಕ್ವಯರ್ ಆಯಿತು. ಈಗ ನಿಮ್ಗೆ ಇಲ್ಲೇ ಇಂಟ್ ಕೊಟ್ಟಿದ್ದಾರೆ, ಏನು ಮಾಡಬೇಕಂತೆ? ಮೈನಸ್ ಮಾಡಬೇಕಂತೆ. ಇದನ್ನು ಸ್ಪ್ಲಿಟ್ ಮಾಡಿ ಮೂರು ಎಕ್ಸ್ ಬರುವಾಗೆ ಸ್ಪ್ಲಿಟ್ ಮಾಡಬೇಕು, ಕಳಿಬೇಕು, ಎರಡು ನಂಬರ್ನ ಕಳಿಬೇಕು. ಯಾವ ನಂಬರು? ಐದು ಎರಡಲಿ ಹತ್ತು, ಎರಡು ನಂಬರ್ನ ಐದು ಎರಡಲಿ ಎಷ್ಟು ಬರ್ತದೆ? ಹತ್ತು ಬರ್ತದೆ. ಐದರಿಂದ ಎರಡು ಕಳೆದ್ರೆ ಎಷ್ಟು ಬರ್ತದೆ? ಮೂರು ಬರ್ತದೆ. ಈಗ ನಾವು ಚಿಹ್ನೆ ಹಾಕೋದು ಇಂಪಾರ್ಟೆಂಟ್, ಎಲ್ಲಿ ಯಾವ ಸೈನ್ ಹಾಕಬೇಕು ಅಂತ. ಇಲ್ಲಿ ಮೈನಸ್ ಮೂರು ಎಕ್ಸ್ ಇರೋದ್ರಿಂದ ಇಲ್ಲಿ ಏನು ಮಾಡಬೇಕು? ದೊಡ್ಡ ಸಂಖ್ಯೆಗೆ ಮೈನಸ್ ಹಾಕಿ ಚಿಕ್ಕ ಸಂಖ್ಯೆಗೆ ಪ್ಲಸ್ ಹಾಕಬೇಕು, ಓಕೆನಾ? ಇಲ್ಲಿ ಮೈನಸ್ ಮೂರು ಎಕ್ಸ್ ಇರೋದ್ರಿಂದ ದೊಡ್ಡ ಸಂಖ್ಯೆಗೆ ಏನಾಗ್ತೀರಾ? ಮೈನಸ್ ಐದು ಹಾಕ್ತೀರಾ. ಇಲ್ಲಿ ಚಿಕ್ಕದಕ್ಕೆ ಪ್ಲಸ್ ಅಂತ ಹಾಕ್ತೀರಾ. ಇಲ್ಲಿ ಎಕ್ಸ್ ಎಕ್ಸ್ ಬರೆಯೋದನ್ನು ಬಿಡಬೇಡಿ. ಆಗ ಈ ಜಾಗದಲ್ಲಿ ನೀವೇನು ಬರಿತೀರಾ? ಎಕ್ಸ್ ಸ್ಕ್ವಯರ್ ಮೈನಸ್ ಇಲ್ಲಿರೋದನ್ನ ಹೇಗೆ ಮಾಡ್ಕೊಂಡಿದ್ರೆ ಕಂಡುಹಿಡಿದಿದ್ದೀರಾ ಅದನ್ನು ಬರೀರಿ. ಐದು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಹತ್ತು ಈಕ್ವಲ್ ಟು ಝೀರೋ. ಇಲ್ಲಿ ಸಾಮಾನ್ಯ ಏನು ಬರ್ತದೆ ಮಕ್ಕಳೇ? ಎಕ್ಸ್ ಬರ್ತದೆ. ಎರಡು ಕಡೆನೂ ಎಕ್ಸ್ ಎಕ್ಸ್ ಇದೆ, ಎಕ್ಸ್ ಬರ್ತದೆ. ಒಂದು ಎಕ್ಸ್ ತೆಗೆದ್ರೆ ಇಲ್ಲೊಂದು ಎಷ್ಟು ಉಳ್ಕೊಳ್ತದೆ? ಒಂದು ಎಕ್ಸ್ ಉಳ್ಕೊಳ್ತದೆ, ಮೈನಸ್ ಐದು. ಮಕ್ಕಳೇ ಇಲ್ಲಿ ಏನು ಬರೀತೀರೋ ಅದನ್ನೇ ಹಾಗೇನೆ ಬರೆದು ಬಿಡಿ ಮಕ್ಕಳೇ, ಕಣ್ಣು ಮುಚ್ಚಿ ಬರಿಬೋದು. ಎಕ್ಸ್ ಮೈನಸ್ ಐದು. ಇಲ್ಲಿ ನೋಡಿ ಎರಡು, ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಬರ್ತದಾ? ಎರಡು ಇಂಟು ಐದು ಎರಡು ಐದು ಹತ್ತು ಬರ್ತದಾ? ಈಕ್ವಲ್ ಟು ಝೀರೋ. ಎರಡು ಕಡೆನೂ ಎಕ್ಸ್ ಮೈನಸ್ ಐದು ಬಂದಿದೆ. ಆಗ ನೀವು ಒಂದು ಸಲ ಬರೀರಿ ಎಕ್ಸ್ ಮೈನಸ್ ಐದು ಅಂತ. ನೆಕ್ಸ್ಟ್ ಬ್ರ್ಯಾಕೆಟಿಂದ ಹೊರಗೆ ಉಳ್ಕೊಂಡಿರೋದು ಯಾವುದು? ಎಕ್ಸ್, ಇಲ್ಲಿ ಪ್ಲಸ್ ಎರಡು, ಆಗ ಪ್ಲಸ್ ಎರಡು ಈಕ್ವಲ್ ಟು ಝೀರೋ. ಆಗ x is equal to minus ಐದು ಇದ್ದಿದ್ದೇನಾಗುತ್ತೆ? ಪ್ಲಸ್ ಐದಾಗುತ್ತೆ. X is equal to plus ಎರಡು ಇದ್ದಿದ್ದೇನಾಗುತ್ತೆ? ಆಚೆ ಹೋಗುವಾಗ ಮೈನಸ್ ಎರಡಾಗುತ್ತೆ. ಇದಿಷ್ಟು ಗೊತ್ತಾಯಿತು, ಅರ್ಥ ಆಯ್ತಲ್ವ ಮಕ್ಕಳು? ಈಸಿ ಇದೆಯಲ್ವಾ? ಈಗ ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್ಗೆ ಹೋಗಬೇಕು. ಫಸ್ಟ್ ಟರ್ಮ್ ಮತ್ತು ಲಾಸ್ಟ್ ಟರ್ಮನ್ನು ನಾವೇನು ಮಾಡಬೇಕಾಗುತ್ತೆ? ಗುಣಿಸ್ಬೇಕಾಗುತ್ತೆ. ಎಷ್ಟಾಯಿತು? ಆರೆರಡ್ಲಿ ಹನ್ನೆರಡು. ಎಂತಹ ಹನ್ನೆರಡು ಮಕ್ಕಳೇ? ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಹನ್ನೆರಡು ಎಕ್ಸ್ ಸ್ಕ್ವಯರ್ ಅಂತ ಬರಿತೀನಿ. ಈಗ ಇಲ್ಲಿ ಮೈನಸ್ ಕೊಟ್ಟಿದ್ದಾರೆ ಅಂತ ಹೇಳಿದ ತಕ್ಷಣ ನಾವು ಮೈನಸ್ ಮಾಡಬೇಕು. ಎರಡು ನಂಬರ್ನ ಮೈನಸ್ ಮಾಡಿದ್ರೆ ನಮಗೆ ಇದು ಒನ್ ಎಕ್ಸ್ ಒಂದು ಎಕ್ಸ್ ಬರೋದು ಅಂತ ಗೊತ್ತಾಗಬೇಕು. ಈಗ ಯಾವ ನಂಬರು?
ಯಾವುದನ್ನು ಗುಣಿಸಿದ್ರೆ ನಮಗೆ ನಾಲ್ಕು ಮೂರಲಿ ಹನ್ನೆರಡು. ಓಕೆ, ನಾಲ್ಕು ಮೂರಲಿ ಹನ್ನೆರಡು, ನಾಲ್ಕರಿಂದ ಮೂರು ಕಳೆದ್ರೆ ಎಷ್ಟು ಬರ್ತದೆ ನಮಗೆ? ಇಲ್ಲಿ ನಾಲ್ಕರಿಂದ ಮೂರು ಕಳೆದ್ರೆ ಒಂದು ಬರ್ತದೆ. ಯಾವುದರ ಹಿಂದೆ ಪ್ಲಸ್ ಹಾಕ್ಬೇಕು ನಾನು? ನಾನು ದೊಡ್ಡ ಸಂಖ್ಯೆ ಹಿಂದೆ ಪ್ಲಸ್ ಹಾಕ್ಬೇಕು. ಯಾಕೆ ಹೇಳಿ? ಇಲ್ಲಿ ಪ್ಲಸ್ ಇರೋದ್ರಿಂದ ನಾನು ದೊಡ್ಡ ಸಂಖ್ಯೆ ಹಿಂದೆ ಪ್ಲಸ್, ಇಲ್ಲಿ ಮೈನಸ್ ಹಾಕ್ತೀನಿ. ಇದು ನಾಲ್ಕು ಎಕ್ಸ್, ಇದು ಮೂರು ಎಕ್ಸ್. ನಾಲ್ಕರಿಂದ ಮೂರು ಕಳೆದ್ರೆ ಒಂದು ಬರ್ತದೆ, ನಾಲ್ಕು ಮೂರಲಿ ಹನ್ನೆರಡು ಎಕ್ಸ್ ಬರ್ತದೆ, ಮೈನಸ್ ಬರ್ತದೆ. ಆಗ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಮೈನಸ್ ಆರು ಈಕ್ವಲ್ ಟು ಝೀರೋ. ಇಲ್ಲಿ ಸಾಮಾನ್ಯ ಏನು ಬರುತ್ತೆ ಮಕ್ಕಳು, ಯಾವ ಮಗ್ಗಿಲಿ ಹೋಗುತ್ತೆ ನೋಡಿ, ಯಾವ ಟೇಬಲಲ್ಲಿ ಹೋಗುತ್ತೆ? ಟೂ ಅಲ್ಲಿ ಹೋಗುತ್ತೆ. ಟೂ ಒನ್ ಝಾ ಟೂ ಟೂ ಝಾ, ಎರಡೊಂದ್ಲಿ ಎರಡೆರಡಲಿ. ಸೊ ಎರಡನ್ನು ಹೊರಗೆ ತೆಗಿತೀನಿ. ನೆಕ್ಸ್ಟ್ ಯಾವುದು ಕಾಮನ್? ಎಕ್ಸ್ ಕಾಮನ್, ಎಕ್ಸ್ ಸಾಮಾನ್ಯವಾಗಿದೆ, ಹೊರಗೆ ತೆಗೆದೆ. ಇನ್ನಿಲ್ಲಿ ಉಳ್ಕೊಳ್ಳೋದು ಎಕ್ಸ್ ಪ್ಲಸ್ ಎರಡು ಎಷ್ಟಿ ನಾಲ್ಕು, ಎರಡೆರಡ್ಲಿ. ಓಕೆನಾ, ಎಕ್ಸ್ ಪ್ಲಸ್ ಎರಡು. ಇಲ್ಲಿ ಏನು ಬರೀತಿರೋ ಮಕ್ಕಳೇ ಸೇಮ್ ಅದನ್ನೇ ಡಿಟೋ ಬರೀರಿ, ಎಕ್ಸ್ ಪ್ಲಸ್ ಎರಡು ಅಂತ. ಓಕೆನಾ, ಇಲ್ಲಿ ಎರಡು ಕಡೆನೂ ಮೈನಸ್ ಇರೋದ್ರಿಂದ ಈ ಮೈನಸ್ ನೋಡಿ, ಇದರಲ್ಲಿ ಮೂರೊಂದ್ಲಿ ಮೂರೆರಡ್ಲಿ ಮಗ್ಗಿಲಿ ಹೋಗುತ್ತೆ. ಆಗ ಮೈನಸ್ ಮೂರನ್ನು ಹೊರಗೆ ತೆಗಿತೀನಿ. ಇಲ್ಲಿ ಕಾಮನ್ ಏನು ತೆಗಿತೀನಿ? ಮೈನಸ್ ಮೂರು. ಮೂರು ಇಂಟು ಎಕ್ಸ್ ಮೂರು ಎಕ್ಸ್ ಬರುತ್ತೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಮೂರೆರಡ್ಲಿ ಆರು ಸೇಮ್ ಬಂತಲ್ವಾ, ಈಕ್ವಲ್ ಟು ಝೀರೋ. ಈಗ ಎರಡು ಸಲ ಬ್ರ್ಯಾಕೆಟ್ ಒಳಗೆ ಎಕ್ಸ್ ಪ್ಲಸ್ ಎರಡಿದೆ, ಆಗ ನೀವೇನು ಬರಿತೀರಾ? ಎಕ್ಸ್ ಪ್ಲಸ್ ಎರಡು ಅಂತ ಬರೀತೀರಾ. ಇನ್ನು ಬ್ರ್ಯಾಕೆಟಿಂದ ಹೊರಗಿರುವಂಥದ್ದು ಎರಡು ಎಕ್ಸ್ ಮೈನಸ್ ಮೂರು ಈಕ್ವಲ್ ಟು ಝೀರೋ. ಈಗ ಏನು ಮಾಡಬೇಕು? X is equal to plus ಇದ್ದಿದ್ದೇನಾಗುತ್ತೆ? Minus ಎರಡಾಗುತ್ತೆ. ಇಲ್ಲಿ ಎರಡು ಎಕ್ಸ್ ಈಕ್ವಲ್ ಟು ಏನಾಗುತ್ತೆ? ಮೂರಾಗುತ್ತೆ. ಯಾವ ಮೂರು? ಪ್ಲಸ್ ಮೂರು, ಯಾಕೆಂದರೆ ಇದು ಮೈನಸ್ ಮೂರು ಪ್ಲಸ್ ಮೂರಾಗುತ್ತೆ. ಆಗ ಎಕ್ಸ್ is equal to ಮೂರು ಬೈ ಎರಡು. ಈಸಿ ಇದೆಯಲ್ವಾ? ಹಾಂ, ನೆಕ್ಸ್ಟ್ ಲೆಕ್ಕ ಇಲ್ಲಿ ನೋಡಿ ಮಕ್ಕಳೇ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ವರ್ಕ್ಡ್ ಎಕ್ಸಾಂಪಲ್ ಒಂದು ಲೆಕ್ಕ ರೂಟಲ್ಲಿರುವಂಥದ್ದು ಮಾಡಿದ್ದೀವಿ, ಆದರೆ ಮೈನಸ್ ಎರಡು ಸಾರಿ ರೂಟ್ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಐದು ರೂಟ್ ಎರಡು ಈಕ್ವಲ್ ಟು ಝೀರೋ. ಏನು ಮಾಡಬೇಕು ನಾವು? ಇದನ್ನು ಮತ್ತು ಇದನ್ನು ಮೊದಲ ಪದ ಫಸ್ಟ್ ಟರ್ಮು ಮತ್ತು ಲಾಸ್ಟ್ ಟರ್ಮನ್ನು ಏನು ಮಾಡಬೇಕು? ಗುಣಿಸ್ಬೇಕು. ಆಗ ಐದು ಇಂಟು ರೂಟ್ ಎರಡು ಇಂಟು ರೂಟ್ ಎರಡು ಏನಾಗುತ್ತೆ ಮಕ್ಕಳೇ? ರೂಟ್ ಎರಡು ಹೋಲ್ ಸ್ಕ್ವಯರ್ ಆಗುತ್ತೆ. ಇಲ್ಲೂ ರೂಟ್ ಎರಡಿದೆ, ಇಲ್ಲೂ ರೂಟ್ ಎರಡಿದೆ. ಅದನ್ನು ಇಂಟು ಮಾಡಿದಾಗ ರೂಟ್ ಎರಡು ಹೋಲ್ ಸ್ಕ್ವೇರ್ ಆಯಿತು. ಇದು ಮತ್ತು ಇದನ್ನು ಕ್ಯಾನ್ಸಲ್ ಆಗುತ್ತೆ. ಐದೆರಡಲಿ ಎಷ್ಟಾಯಿತು? ಹತ್ತು. ನೋಡಿ ಮಕ್ಕಳೇ, ಈಗ ನಮಗೆ ಸಿಕ್ಕಿರುವ ನಂಬರ್ ಹತ್ತು. ಹತ್ತನ್ನು ಮಿಡಲ್ ಟರ್ಮ್ ನೋಡಿ, ಸ್ಪ್ಲಿಟ್ ಮಿಡಲ್ ಟರ್ಮ್ ಸ್ಪ್ಲಿಟ್ಟಿಂಗ್ ಏಳನ್ನು ಹೇಗೆ ಸ್ಪ್ಲಿಟ್ ಮಾಡ್ತೀರಾ? ಹತ್ತು ಬರಬೇಕು, ಐದು ಎರಡಲಿ ಹತ್ತು ಅಲ್ವಾ? ಐದು ಮತ್ತು ಎರಡನ್ನು ತಗೋತೆ, ಐದು ಎರಡಲಿ ಹತ್ತು ಬರ್ತದೆ. ಐದು ಮತ್ತು ಎರಡನ್ನು ಸೇರಿಸಿದಾಗ ಎಷ್ಟು ಬರ್ತದೆ ನನಗೆ? ಏಳು ಎಕ್ಸ್ ಬರ್ತದೆ. ಆಗ ನಾವು ಏನು ಮಾಡ್ತೀವಿ? ಎರಡು ಎಕ್ಸ್ ಸ್ಕ್ವಯರ್ ರೂಟ್ ಎರಡು ಎಕ್ಸ್ ಸ್ಕ್ವಯರ್, ಇದನ್ನು ರೂಟ್ ಎರಡನ್ನು ಈಚೆ ತಗೋಣ, ಅಡ್ಜಸ್ಟ್ಮೆಂಟ್ ಯಾಕೆ ಹೇಳಿ? ಕಾಮನ್ ತೆಗಿಲಿಕ್ಕೆ. ಎರಡನ್ನು ಈ ಎರಡನ್ನು ಫಸ್ಟ್ ಬರೆದಿದ್ದೀನಿ, ಪ್ಲಸ್ ಈ ಐದನ್ನು ಮತ್ತೆ ಬರೆದಿದ್ದೀನಿ ಅಲ್ವಾ? ಆಚೆ ಈಚೆ ಮಾಡಿದ್ದೀನಿ ಅಷ್ಟೇ, ಎರಡು ಪ್ಲಸ್ಸೇ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಈಸಿಯಾಗಿ ನಾವು ಬರ್ಕೋಬೇಕು. ಪ್ಲಸ್ ಐದು ರೂಟ್ ಎರಡು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ರೂಟ್ ಎರಡಿದೆ, ಇಲ್ಲಿ ಎರಡಿದೆ. ಆಗ ನಾನು ಕಾಮನ್ ತೆಗಿಬೋದಲ್ಲ, ರೂಟ್ ಎರಡು ಇಂಟು ರೂಟ್ ಎರಡು ಅಂತ ಹೇಳಿದ್ರೆ ರೂಟ್ ಎರಡು ಏನಾಗುತ್ತೆ? ರೂಟ್ ಎರಡು ಹೋಲ್ ಸ್ಕ್ವಯರ್ ಆಗುತ್ತೆ, ಹೌದಾ? ಆಗ ರೂಟ್ ಎರಡು ಹೋಲ್ ಸ್ಕ್ವಯರ್ ಆದಾಗ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ಎರಡು ಬರುತ್ತೆ ತಾನೆ. ಆಗ ನಾನು ಆನ್ಸರ್ಗೋಸ್ಕರ ಈ ಎರಡನ್ನು ಏನಂತ ಅಡ್ಜಸ್ಟ್ಮೆಂಟಾಗಿ ಬರಿತೀನಿ? ಇದು ರೂಟ್ ಎರಡು ಎಕ್ಸ್ ಸ್ಕ್ವಯರನ್ನು ಹಾಗೆ ಬರಿತೀನಿ, ಪ್ಲಸ್ ಎರಡನ್ನು ಏನಂತ ಬರಿತೀನಿ ಮಕ್ಕಳೇ? ರೂಟ್ ಎರಡು ಇಂಟು ರೂಟ್ ಎರಡು, ಏನು ಚೇಂಜ್ ಆಗಲ್ಲ. ಆಗ ರೂಟ್ ಎರಡು ಹೋಲ್ ಸ್ಕ್ವೇರ್ ಆಗುತ್ತೆ, ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಏನಾಗುತ್ತೆ? ಎರಡು ಉಳ್ಕೊಳ್ತೆ. ಆದರೆ ನನಗೆ ಆನ್ಸರ್ ಬೇಕು ಅಂತೇಳಿ ನಾನು ಏನು ಮಾಡೋದು? ರೂಟ್ ಎರಡು ಇಂಟು ರೂಟ್ ಎರಡು ಅಂತ ಬರೆಯೋದು. ಯಾವುದನ್ನು? ಎರಡನ್ನು. ಪ್ಲಸ್ ಈ ಐದನ್ನು ಹಾಗೆ ಬರೀರಿ, ಪ್ಲಸ್ ಐದು ರೂಟ್ ಎರಡು. ಇಲ್ಲಿ ಸಾಮಾನ್ಯ ಯಾವುದು ಮಕ್ಕಳೇ? ರೂಟ್ ಎರಡು. ಆಗ ಹೊರಗೆ ತೆಗಿಲ್ಲ ರೂಟ್ ಎರಡು. ಆಮೇಲೆ ಇಲ್ಲಿ ಎಕ್ಸ್ ಬಿಟ್ಟೋಯ್ತಲ್ಲ, ಇಲ್ಲೂ ಎಕ್ಸ್ ಬಿಟ್ಟೋಯ್ತು, ಹಾಂ, ಇಲ್ಲಿ ಎಕ್ಸ್ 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 ಬಿಡ್ಲಿಕ್ಕೆ ಕೊಡ್ದು ಆಯಿತಾ. ಹ್ಞೂ ಈಗ ನಮಗೆ ಸಾಮಾನ್ಯ ರೂಟ್ ಎರಡು, ಇಲ್ಲೂ ರೂಟ್ ಎರಡಿದೆ, ಇಲ್ಲೂ ರೂಟ್ ಎರಡಿದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಇದೆ. ಆಗ ಒಂದು ಎಕ್ಸನ್ನು ಹೊರಗೆ ತೆಗೆಯೋಣ. ಇಲ್ಲಿ ಉಳ್ಕೊಳ್ಳೋದೇನು? ಎಕ್ಸ್ ಪ್ಲಸ್ ಇಲ್ಲಿ ರೂಟ್ ಎರಡನ್ನು ಹಾಗೆ ಬರಿತೀನಿ. ಓಕೆನಾ? ನಾನು ಏನು ಹೇಳಿದೆ, ಇಲ್ಲಿ ಏನು ಬರಿತೀರ ಮಕ್ಕಳೇ ಅದನ್ನು ಹಾಗೆ ಇಲ್ಲಿ ಬರೀರಿ ಅಂತ ಹೇಳಿದೆ ಅಲ್ವಾ? ಈಗ ನಿಮಗೆ ಮೇಡಮ್ ಹೇಳಿದೇನೋ ಸಮಥಿಂಗ್ ಮಿಸ್ಟೇಕ್ ಆಗಿದೆ ಅಂತ ಅನಿಸುತ್ತೆ. ನೋಡಿ, ಏನು ಮಿಸ್ಟೇಕ್ ಆಗಿಲ್ಲ. ಇಲ್ಲಿ ನಾನು ಕಾಮನ್ ಯಾವ್ದು ತೆಗಿತೀನಿ? ಐದು ತೆಗಿತೀನಿ. ನೋಡಿ, ಐದು ಇಂಟು ಎಕ್ಸ್ ಐದು ಎಕ್ಸ್ ಬಂತಾ? ಐದು ಇಂಟು ರೂಟ್ ಎರಡು ಐದು ರೂಟ್ ಎರಡು ಬಂತಾ? ಆಗ ಏನು ಚೇಂಜ್ ಇಲ್ಲ ಅಲ್ವಾ? ನೀವು ಇಲ್ಲಿ ಏನು ಬರಿತೀರೋ ಅದನ್ನೇ ಇಲ್ಲಿ ಬರಿತೀರಾ. ಆಮೇಲೆ ಇದರಲ್ಲಿ ಸಾಮಾನ್ಯ ಯಾವುದು ಅದನ್ನು ಹೊರಗೆ ತೆಗಿತೀರಾ, ಕಾಮನ್ ಯಾವುದು ಹೊರಗೆ ತೆಗಿತೀರಾ. ಈಗ ಎರಡು ಸಲ ರಿಪೀಟ್ ಆಗಿದೆ, ಅದನ್ನು ಹಾಗೇ ಬರೀರಿ, ಎಕ್ಸ್ ಪ್ಲಸ್ ರೂಟ್ ಎರಡು ಅಂತ. ನೆಕ್ಸ್ಟ್ ಬ್ರ್ಯಾಕೆಟ್ನಿಂದ ಹೊರಗಿರೋದೇನು? ರೂಟ್ ಎರಡು ಇಂಟು ಎಕ್ಸ್ ಪ್ಲಸ್ ಐದು. ಓಕೆನಾ? ರೂಟ್ ಎರಡು ಇಂಟು ಎಕ್ಸ್ ಪ್ಲಸ್ ಐದು ಈಕ್ವಲ್ ಟು ಏನು ಬರಿಬೇಕು? ಝೀರೋ ಬರಿಬೇಕು. ಆಗ x is equal to plus ಎರಡು ಇದ್ದಿದ್ದು ಏನಾಗುತ್ತೆ? ಮೈನಸ್ ರೂಟ್ ಎರಡು ಆಗುತ್ತೆ. ಇಲ್ಲಿ ರೂಟ್ ಎರಡು ಇಂಟು ಎಕ್ಸ್ ಈಕ್ವಲ್ ಟು ಏನಾಗುತ್ತೆ? ಮೈನಸ್ ಐದಾಗುತ್ತೆ. ಆಗ x is equal to minus ಐದು ಹಾಗೆ ಇರುತ್ತೆ, ಕೆಳಗೆ ಏನು ಬರಿತೀರಾ? ರೂಟ್ ಎರಡನ್ನು ಬರಿತೀರ. ಈಸಿ ಇದೆಯಲ್ವಾ? ಹಾಂ, ಓಕೆ. ಸ್ವಲ್ಪ ಇಲ್ಲಿ ಇದಾಗುತ್ತೆ, ಸ್ವಲ್ಪ ನೋಡ್ಕೊಳ್ಳಿ, ಒಂದು ಎರಡು ಸಲ ವರ್ಕೌಟ್ ಮಾಡಿ ನೋಡಿದೆ ಆಗ ನಿಮ್ಗೆ ಅರ್ಥ ಆಗುತ್ತೆ ಮಕ್ಕಳೇ. ಫಸ್ಟ್ ಪಾಠದಿಂದ ಬರಬೇಕು, ರಿವ ರಿವೈಸ್ ಮಾಡ್ತಾ ಬರಬೇಕು, ಇಲ್ದಿದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಪುನಃ ಪುನಃ ಕಲ್ತಂಗೆ ಹೊಸದಾಗಿ ಕಲ್ತಂಗೆ ಆಗುತ್ತೆ. ಸೊ ಒಂದು ಸಲ ವೀಡಿಯೋ ನೋಡ್ಕೊಂಡು ಬನ್ನಿ, ಹಳೆಯದು ವೀಡಿಯೋಗಳನ್ನು ಈಸಿಯಾಗಿ ರಿವೈಸ್ ಆಗೋಗುತ್ತೆ. ಓಕೆನಾ? ಆಮೇಲೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಲೆಕ್ಕಗಳನ್ನು ಮಾಡಿ ನೀವು. ನೆಕ್ಸ್ಟ್ ಲೆಕ್ಕ ಎರಡು x square minus x plus ಒಂದು ಬೈ ಎಂಟು ಈಕ್ವಲ್ ಟು ಝೀರೋ. ಈಗ ಏನು ಮಾಡಬೇಕು ನಾನು? ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸಿ. ಆಗ ಎಷ್ಟಾಗುತ್ತೆ? ಎರಡು ಎಕ್ಸ್ ಸ್ಕ್ವಯರ್ ಇಂಟು ಒಂದು ಬೈ ಎಂಟು. ಆಗ ಏನಿದೆ? ಎರಡು ಒಂದ್ಲಿ ಎರಡು ನಾಲ್ಕಲಿ ನಾಲ್ಕು ಎಕ್ಸ್ ಸ್ಕ್ವಯರ್ ಅಂತ ಬರ್ತಾ ಇದೆ. ಇಲ್ಲಿನೂ ಭಿನ್ನರಾಶಿ ರೂಪದಲ್ಲಿ ಬರ್ತಾದೆ. ಈ ರೀತಿ ಬಂದಾಗ ನಮಗೆ ಕಷ್ಟ ಆಗುತ್ತೆ ಲೆಕ್ಕ. ಅದಕ್ಕೆ ಏನು ಮಾಡಬೇಕಂತೇಳಿದ್ರೆ ನಾವು ಫುಲ್ ಈಕ್ವೇಷನ್ನ, ಈ ಫುಲ್ ಸಮೀಕರಣವನ್ನೇ ಯಾವುದರಿಂದ ಗುಣಿಸ್ಬೇಕು? ಗುಣಿಸಿ ಎಂಟರಿಂದ ಗುಣಿಸ್ಬೇಕು. ಅರ್ಥ ಆಯ್ತಲ್ಲ ಮಕ್ಕಳು ಯಾಕೆ ಹೀಗೆ ಮಾಡ್ತಾ ಇದ್ದೀನಿ ಅಂತೇಳಿ? ಈಗ ನಮ್ಗೆ ಇಲ್ಲಿ ಭಿನ್ನರಾಶಿಲಿ ಬರೋದ್ರಿಂದ ಪುನಃ ನಮಗೆ ಕಷ್ಟ ಆಗುತ್ತೆ ಇದನ್ನು ಉತ್ತರ ಕಂಡುಹಿಡಿಯಲಿಕ್ಕೆ. ಅದಕ್ಕೆ ನಾವು ಈಸಿ ಮಾಡ್ಕೊಳ್ಳಿಕ್ಕೋಸ್ಕರ ಈ ಸಮೀಕರಣವನ್ನು ಏನು ಮಾಡಬೇಕು? ಎಂಟರಿಂದ ಗುಣಿಸ್ಬೇಕು. ಆಗ ಎಂಟು ಇಂಟು ಎರಡು x square minus x plus ಒಂದು ಈಕ್ವಲ್ ಟು ಝೀರೋ ಆಗುತ್ತೆ. ಈಗ ಸಾರಿ ಒಂದು ಬೈ ಎಂಟು ಅಲ್ವಾ? ಈಗ ಈಗ ಎಂಟು ಇಂಟು ಎರಡು ಅಂದರೆ ಎಂಟೆರಡಲಿ ಎಷ್ಟಾಗುತ್ತೆ ಮಕ್ಕಳೇ? ಎಂಟೆರಡಲಿ ಹದಿನಾರು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಮೈನಸ್ ಎಂಟು ಇಂಟು ಎಕ್ಸ್ ಎಷ್ಟಾಗುತ್ತೆ? ಎಂಟು ಎಕ್ಸ್ ಆಗುತ್ತೆ. ಇಲ್ಲಿ ನೋಡಿ, ಎಂಟು ಇಂಟು ಒಂದು ಬೈ ಎಂಟು ಅಂದರೆ ಈ ಎಂಟು ಈ ಎಂಟು ಕ್ಯಾನ್ಸಲ್ ಆಗಿ ನಂಗೆ ಉಳ್ಕೊಳ್ಳೋದೇನು? ಒಂದು. ಆಗ ಅದನ್ನೇ ಬರಿತೀನಿ, ಪ್ಲಸ್ ಒಂದು ಈಕ್ವಲ್ ಟು ಝೀರೋ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ಬಂದಿದ್ದು ಹದಿನಾರು ಎಕ್ಸ್ ಸ್ಕ್ವಯರ್. ಈಗ ನಮಗೆ ಬೇಕಾದಂತಹ ಸಿಂಪಲ್ ಈಕ್ವೇಷನ್ ಸಿಕ್ತು. ಈಗ ನಾವೇನು ಮಾಡಬೇಕು? ಮೊದಲ ಪದವನ್ನು ಹದಿನಾರು ಎಕ್ಸ್ ಸ್ಕ್ವಯರ್ ಪ್ಲಸ್ ಒಂದು ಎಷ್ಟಾಗುತ್ತೆ? ಹದಿನಾರು ಎಕ್ಸ್ ಸ್ಕ್ವಯರ್. ನೋಡಿ ಮಕ್ಕಳೇ, ಈ ರೀತಿ ಮಾಡೋದ್ರಿಂದ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ನಾವೇನು ಮಾಡ್ತಾ ಇದ್ದೀವಿ, ಇಂಟು ಎಂಟು ಮಾಡಿ ಇದನ್ನು ಸುಲಭ ರೂಪಕ್ಕೆ ತಂದುಕೊಳ್ತೀವಿ. ಈ ರೀತಿ ಈಸಿಯೆಸ್ಟ್ ಫಾರ್ಮಲ್ಲಿ ಬರ್ಕೊಳ್ತೀವಿ. ಇಲ್ದಿದ್ರೆ ನಮಗೆ ಫ್ರ್ಯಾಕ್ಷನ್ ಫಾರ್ಮ್ ಭಿನ್ನರಾಶಿ ರೂಪ ಸಿಗುತ್ತೆ, ನಮಗೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಈಸಿ ಮಾಡಿ ಈಗ ನಾವು ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸಿದಾಗ ಹದಿನಾರು ಎಕ್ಸ್ ಸ್ಕ್ವಯರ್. ಈಗ ಮಧ್ಯದಲ್ಲಿರೋದು ಮೈನಸ್ ಎಂಟು ಎಕ್ಸ್, ಸ್ಪ್ಲಿಟ್ ಮಾಡಿ ಎಷ್ಟು ಬರ್ತದೆ? ನಾಲ್ಕು ನಾಲ್ಕಲಿ ಹದಿನಾರು, ನಾಲ್ಕು ಮತ್ತು ನಾಲ್ಕನ್ನು ಕೂಡಿಸಿದಾಗ ಎಂಟು ಅಲ್ವಾ? Four four ಝ sixteen, four plus four, ಆಗ ಪ್ಲಸ್ ಮಾಡಬೇಕು. ಇಲ್ಲಿ ಇರೋದು ಮೈನಸ್, ಆಗ ಇದಕ್ಕೂ ಮೈನಸ್ ಹಾಕಬೇಕು, ಇದಕ್ಕೂ ಮೈನಸ್, ಎರಡೂ ಮೈನಸ್ಸಿನ ಚಿಹ್ನೆ ಹಾಕಿದಾಗ ನಾವು ಪ್ಲಸ್ ಮಾಡ್ಬೋದು ಅಲ್ವಾ? ಆಗ ಹದಿನಾರು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಝೀರೋ. ಈಗ ಇದರಲ್ಲಿ ಕಾಮನ್ ಯಾವುದು? ನಾಲ್ಕು. ನಾಲ್ಕನೇ ಮಗ್ಗಿಲ್ ಹೋಗುತ್ತೆ, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಒಂದ್ಲಿ four four ಝ sixteen, four one ಝ, so four x common, ಅದನ್ನು ಹೊರಗೆ ತೆಗಿತೀರಾ. ನೆಕ್ಸ್ಟ್ ಇಲ್ಲಿ ಫೋರ್ ಎಕ್ಸ್ ಮೈನಸ್ ಒಂದು ಅಂತ ಬರೀತೀರಾ. ಇಲ್ಲಿ ಏನು ಬರೀತೀರೋ ಅದನ್ನು ಹಾಗೇ ಬರೀರಿ ಮಕ್ಕಳೇ. ಫೋರ್ ಎಕ್ಸ್ ಮೈನಸ್ ಒಂದು ಈಕ್ವಲ್ ಟು ಝೀರೋ. ಇಲ್ಲಿ ಮೈನಸ್ ಒಂದು ತೊಗೋಬೇಕು, ಮೈನಸ್ ಒಂದು ಅಂತ ತೊಗೋಬೇಕು. ಯಾಕೆ ಹೇಳಿ? ಮೈನಸ್ ಒಂದು ಇಂಟು ಫೋ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು x minus into minus plus ಒಂದೊಂದ್ಲಿ ಒಂದು ಬರ್ತದೆ. ಅರ್ಥ ಆಯ್ತಲ್ಲ? ಮೇಲೆದು ಸರಿ ಬಂದು ಬರ್ತಾ ಇದೆ. ಆಗ ಕಾಮನ್ ಇರೋದು ಫೋರ್ ಎಕ್ಸ್ ಮೈನಸ್ ಒಂದು, ಬ್ರ್ಯಾಕೆಟ್ ಒಳಗಿರೋದು ಅದನ್ನು ಬರಿತೀರಾ. ನೆಕ್ಸ್ಟು ಬ್ರ್ಯಾಕೆಟಿಂದ ಹೊರಗಿರೋದು ಫೋರ್ ಎಕ್ಸ್ ಮೈನಸ್ ಒಂದು, ಅದನ್ನು ಹಾಗೇ ಬರೀತೀರಾ, ಈಕ್ವಲ್ ಟು ಝೀರೋ. ಆಗ ನಾಲ್ಕು ಎಕ್ಸ್ ಈಕ್ವಲ್ ಟು ಮೈನಸ್ ಒಂದು ಇದ್ದಿದ್ದು ಏನಾಗುತ್ತೆ? ಪ್ಲಸ್ ಒಂದಾಗುತ್ತೆ. ಎಕ್ಸ್ is equal to ಒಂದು ಬೈ ನಾಲ್ಕು. ಇಲ್ಲಿನೂ ಸೇಮ್ ಅಷ್ಟೇ ಮಕ್ಕಳೇ, ನಾಲ್ಕು ಎಕ್ಸ್ ಈಕ್ವಲ್ ಟು ಒಂದು, ಆಗ ಎಕ್ಸ್ ಈಕ್ವಲ್ ಟು ಒಂದು ಬೈ ನಾಲ್ಕು. ಈಸಿ ಇದೆಯಲ್ವಾ?
Okay, next next question, last one equal to ಸೊನ್ನೆ. ಓಕೆನಾ? ಈಗ ಇದನ್ನು ಮತ್ತು ಇದನ್ನು ಗುಣಿಸಿ, ಆಗ ಎಷ್ಟಾಗುತ್ತೆ? ನೂರು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಇದನ್ನು ನೀವು ಹೇಗೆ ಸ್ಪ್ಲಿಟ್ ಮಾಡಬೇಕಂದ್ರೆ, ಗುಣಿಸಿದಾಗ ನೂರು ಬರಬೇಕು, ಕೂಡಿಸಿದಾಗ ನನಗೆ ಎಷ್ಟು ಬರಬೇಕು? ಇಲ್ಲಿ ಕೂಡಿಸೋದಂತ ಹೇಗೆ ಹೇಳಿದೆ, ಇಲ್ಲಿ ಪ್ಲಸ್ ಇರೋದ್ರಿಂದ ಆ್ಯಡ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಟ್ವೆ ಇಪ್ಪತ್ತು ಬರಬೇಕು. ಯಾವ ನಂಬರ್ ಮಕ್ಕಳೇ ಅದು? ಗುಣಿಸಿದಾಗ ನಿಮಗೆ ನೂರು ಬರುವಂಥದ್ದು. ಹ್ಞೂ ಓಕೆ, ಕಂಡುಹಿಡೀರಿ. ಈ ರೀತಿ ಬೇಕಾದರೂ ಕಂಡುಹಿಡಿಬೋದು. ನಿಮ್ಮ ಮೈಂಡಲ್ಲಿದ್ದರೆ ಅದನ್ನು ಹಾಗೆ ಓಡಿಸ್ಬಿಟ್ಟು ಕಂಡುಹಿಡೀರಿ, ಇಲ್ದಿದ್ರೆ ಗೊತ್ತಿಲ್ಲದಿದ್ದರೆ ಈ ರೀತಿ ಮಾಡಿ. ಈಗ ಎರಡು ಎರಡೈದ್ಲಿ ಹತ್ತು, ಸೊನ್ನೆನ ಹಾಗೆ ಬರಿತೀನಿ. ಪುನಃ ಎರಡನೇ ಮಗ್ಗಿಲೇ ಬರಿತೀನಿ, ಎರಡೆರಡ್ಲಿ ನಾಲ್ಕು, ಒಂದು, ಎರಡೈದ್ಲಿ ಹತ್ತು. ಓಕೆನಾ? ನೆಕ್ಸ್ಟ್ ಪುನಃ ಐದು, ಐದೈದ್ಲಿ ಇಪ್ಪತ್ತೈದು, ಐದೊಂದ್ಲಿ ಐದು. ಈಗ ಐದು ಮತ್ತು ಎರಡನ್ನು ಗುಣಿಸಿ ಐದರಲ್ಲಿ ಎಷ್ಟಾಗುತ್ತೆ? ಹತ್ತು. ಪುನಃ ಐದರಲ್ಲಿ ಹತ್ತು, ಹಾಗೆ ಇಪ್ಪತ್ತು ಬಂತಾನೆ. ಇದನ್ನು ಇದನ್ನು ನೋಡಿ, ನಂಬರ್ಸ್ ಜೊತೆ ನಾವೇನು ಮಾಡ್ತಾ ಇದ್ದೀವಿ? ಆಟ ಆಡ್ತಾ ಇದ್ದೀವಿ. ಆಗ ನೂರು ಎಕ್ಸ್ ಸ್ಕ್ವಯರ್ ಮೈನಸ್ ಏನು ಬರಿತೀರಾ? ಎರಡಕ್ಕೂ ಇಲ್ಲಿ ಹತ್ತು ಎಕ್ಸ್, ಇಲ್ಲಿನೂ ಹತ್ತು ಎಕ್ಸ್. ಇಲ್ಲಿ ಮೈನಸ್ ಇರೋದ್ರಿಂದ ಎರಡಕ್ಕೂ ನಾನೇನು ಮಾಡ್ತಾ ಇದ್ದೀನಿ? ಮೈನಸ್ ಹಾಕ್ತಿದ್ದೀನಿ. ಆಗ ಮೈನಸ್ ಇಪ್ಪತ್ತು ಎಕ್ಸ್ ಬರ್ತದಲ್ವ? ಹತ್ತು ಎಕ್ಸ್ ಮೈನಸ್ ಹತ್ತು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಝೀರೋ. ಇಲ್ಲಿ ಸಾಮಾನ್ಯ ಅಂತ ಹೇಳಿದ್ರೆ ಹತ್ತನೇ ಮಗ್ಗಿಲಿ ಹೋಗುತ್ತೆ. ಹತ್ತು ಹತ್ತಲಿ ನೂರು, ಹತ್ತು ಮತ್ತು ಎಕ್ಸ್ ಕಾಮನ್ ಹೊರಗೆ ತೆಗೀರಿ, ಉಳಿಯೋದು ಇಲ್ಲಿ ಹತ್ತು ಎಕ್ಸ್ ಮೈನಸ್ ಒಂದು. ಇಲ್ಲಿ ಏನು ಬರೀದಿರೋ ಅದನ್ನೇ ಸೇಮ್ ರಿಪೀಟ್ ಮಾಡಿ. ಹತ್ತು ಎಕ್ಸ್ ಮೈನಸ್ ಒಂದು ಈಕ್ವಲ್ ಟು ಝೀರೋ. ಎರಡು ಸಲ ಇರೋದನ್ನ ಒಂದು ಸಲ ತಗೊಳ್ಳಿ. ಹತ್ತು ಎಕ್ಸ್ ಮೈನಸ್ ಒಂದು ಈಕ್ವಲ್ ಟು ಝೀರೋ. ಹತ್ತು ಎಕ್ಸ್ ಇಲ್ಲಿ ಬರದೇ ಇಲ್ಲಲ್ಲ, ಇಲ್ಲೇನು ಬರಬೇಕು? ಮೈನಸ್ ಒಂದು ಬರಬೇಕು. ಯಾಕೆ ಹೇಳಿ? ಮೈನಸ್ ಇಂಟು ಪ್ಲಸ್ ಮೈನಸ್ ಹತ್ತು x, minus into minus plus ಬರಬೇಕಲ್ಲ. ಆಗ ಹತ್ತು ಎಕ್ಸ್ ಇಲ್ಲಿ ಮೈನಸ್ ಒಂದು ಸೇಮ್ ಅಲ್ವಾ, ಈಕ್ವಲ್ ಟು ಝೀರೋ. ಆಗ ಹತ್ತು ಎಕ್ಸ್ ಈಕ್ವಲ್ ಟು ಮೈನಸ್ ಒಂದು ಇದ್ದಿದ್ದೇನಾಯಿತು? ಪ್ಲಸ್ ಒಂದಾಯಿತು. ಆಗ ಎಕ್ಸ್ is equal to ಒಂದು ಬೈ ಹತ್ತು. ಇಲ್ಲೂ ಅಷ್ಟೇ, ಹತ್ತು ಎಕ್ಸ್ is equal to ಎಷ್ಟಾಗುತ್ತೆ? ಒಂದಾಗುತ್ತೆ. ಎಕ್ಸ್ is equal to ಒಂದು ಬೈ ಹತ್ತು. ಈಸಿ ಇದೆಯಲ್ವಾ? ನೆಕ್ಸ್ಟ್ ಮೇನು ಸೆಕೆಂಡ್ ಥರ್ಡ್ ಅದನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಮಾಡ್ತೀನಿ.